ಮೈಸೂರಿನಲ್ಲಿ ಪೊಲೀಸ್ನವ್ರು ಕ್ರಮ ತಗೋತಾರೆ ನನ್ನ ರೇವ್ ಪಾರ್ಟಿ ಮಾಡೋದು ಏನು ಅದೆಲ್ಲ ಪೊಲೀಸ್ನವ್ರಿಗೆ ಜವಾಬ್ದಾರಿ ಪೊಲೀಸ್ನವರು ರೈಡ್ ಮಾಡಿದ್ದಾರೆ ನಾನು ಹಿಂಗೆ ಹೇಳಿದ್ರು ಎಸ್ ಅವರು ಕಾನೂನು ರೀತಿಯ ಕ್ರಮ ದಸರಾಗೆ ಮೂರೇ ದಿನ ಬಾಕಿ ಚರ್ಚೆ ಮಾಡಿದ್ರೆ ಸೂಚನೆ ಕೊಟ್ಟಿದ್ದೀನಿ ಹೌದು ಕೂಡಿದ್ವಿ ಅದಕ್ಕೆ ರೇವ್ ಪಾರ್ಟಿ ಮಾಡ್ತಾ ಇದ್ರಂತ ರೇವ್ ಪಾರ್ಟಿ ಸೊ ಅದಕ್ಕೆ ಕಾನೂನ್ ರೀತಿಯ ಕ್ರಮ ತಕತ್ತಾರ ಪೊಲೀಸ್ ದಸರಾಗೆ ಮೂರ್ ದಿನ ಬಾಯಿಸಿದ ನಾವು ಮೈಸೂರಲ್ಲೇ ಇದ್ರೆ ಮೊನ್ನೆ ವೀಕ್ಷಣೆಗೂ ಹೋಗ್ಬೇಕು ಅಂತಿದ್ರೆ ಹೇಗೆ ಸಿದ್ಧತೆ ಆಗಿದೆ ಅಂತ ಹೇಳಿ ಸರ್ ಮೈಸೂರು ದಸರಾ ದಸರಾಗೆ ಮೂರು ದಿನ ಮಾತ್ರ ಬಾಕಿ ಇದೆ ಈಗ ನಾನು ಎರಡನೇ ತಾರೀಖು ಬರ್ತೀನಿ ಅವತ್ತೆಲ್ಲ ನೋಡ್ತೀನಿ ಸರ್ ಈಗ ಲೋಕಾಯುಕ್ತ ಎ ಡಿ ಜಿ ಪಿ ಮೇಲೆ ಕುಮಾರ್ ಸ್ವಾಮಿ ಗಂಭೀರವಂಥ ಒಂದು ಆಡೋಪವನ್ನು ಮಾಡಿದ್ರು ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ ಹಂದಿಗಳ ಜೊತೆ ಜಗಳ ಆಡೋಕೆ ಬೇಡ ಅನ್ನೋಂಥ ಒಂದು ಪದವನ್ನು ಕೂಡ ಈಗ ನಾನು ಐ ಜು ನಾಟ್ ಟು ಕಾಮಿಟ್ ಅಂತ ಅವರು ಎ ಡಿ ಜಿ ಪಿ ಮೇಲೆ ಅಲಾ ಎ ಡಿ ಜಿ ಪಿ ಡಿ ಜಿ ಪಿ ರಿಜೇಷನ್ ಮಾಡಿದ್ದಾರೆ ಅವರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು

ಎಷ್ಟು ಮಟ್ಟಿಗೆ ಸರಿ ಸರ್ ಕುಮಾರಸ್ವಾಮಿರೋದು ಕುಮಾರಸ್ವಾಮಿ ನಂದಿ ಅಂತ ಬರ್ದಿದಾರ ಅಲ್ಲಾ ಹೇಳಿರೋದನ್ನು ಐ ಆಮ್ ನಾಟ್ ಗೋಯಿಂಗ್ ಟು ಕಾಮೆಂಟ್ ಆನ್ ದಟ್ ಅಂದಿ ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರೇಖ್ ಶಾ ಸಿ ನಾನು ಐ ಡೋ ನಾಟ್ ವಾಂಟ್ ಟು ಕಾಮೆಂಟ್ ಆನ್ ದಟ್ ಅದರಲ್ಲಿ ವಿತೃಪಿಯರಾಗಲ್ಲ ನಾನು ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ವಿಚಾರಣೆ ನಡೆಸ್ತಾ ಇರುವಂತಹ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂತದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು ಯಾವುದು ಈ ಎಡಿಜಿಪಿ ಮೇಲೆ ಇವರಿಗೆ ಒಂದು ಅಕ್ರಮದ ಆರೋಪ ಮಾಡಿದ್ದಾರೆ ಮೂವತ್ತೆರಡು ಅಂತಸ್ತಿನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಕ್ರಮ ಮಾಡಿದ್ದಾರೆ ಅನ್ನೋದು ಕುಮಾರಸ್ವಾಮಿ ಗೆ ನಾನು ಉತ್ತರ ಕೊಡೋಣ ಈ ಬೇರೆ ಅದು ಎರಡು ಕಂಪ್ಲೇಂಟ್ ಕೊಟ್ರೆ ಕಾನೂನು ಇರ್ತದೆ ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ ಈಗ ಯಾರೋ ಇಡೀ ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ ಅದು ಕಾನೂನು ರೀತಿಯ ಕ್ರಮ ತೆಗೆದು ನಾನು ಈಗ ಕೋರ್ಟ್ ನಲ್ಲಿ ಅಲ್ಲ ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ ನಾನು ಇಂಟರ್ಫಿಯರ್ ವಿತ್ ಚಾಮರಾಜನಗರ ಸಾಲ ಕೊಡಬೇಕು ಅಂತ ಮಹಿಳೆಗೆ